ಎಲ್ರಿಗೂ ನಮಸ್ಕಾರ. ಈಗ ನಾನು ಉದ್ದಿನವಡೆನ ಮನೆಯಲ್ಲೇ ಹೇಗೆ ಈಸಿಯಾಗಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಈ ಉದ್ದಿನ ಬೇಳೆನ 3 ಗಂಟೆಗಳ ಮುಂಚೆನೇ ನೆನೆಸಿಟ್ಕೊಂಡಿದ್ದೀನಿ. ಇದನ್ನು ನಾನು ತೊಳೆದ್ಬಿಟ್ಟು ರುಬ್ಬಿಟ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನಾವು ಏನೇನು ಹಾಕಬೇಕಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಮತ್ತು ಎಷ್ಟು ಹಸಿಮೆಣಸಿನ್ಕಾಯಿ, 2-3 ಹಸಿಮೆಣಸಿನ್ಕಾಯಿ, ಸ್ವಲ್ಪ ತೆಂಗಿನಕಾಯಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಅರ್ಧ ಈರುಳ್ಳಿ ಮತ್ತು ಕರಿಮೆಣಸನ್ನು ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಆಪ್ಷನಲ್, ನಿಮ್ಗೆ ಬೇಕಂದರೆ ಹಾಕೋಬೋದು. ಬಟ್ ಈರುಳ್ಳಿ ಹಾಕ್ಕೊಳೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಬರುತ್ತೆ ವಡೆ ಮತ್ತು ರುಚಿನೂ ಕೂಡ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಅರ್ಧ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಈರುಳ್ಳಿನ ಹಾಕ್ಕೊಳ್ಳಿ ಅಥವಾ ಸ್ಕಿಪ್ ಕೂಡ ಮಾಡಬಹುದು. ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ, ನಿಮಗೆ ಖಾರ ಎಷ್ಟು ಬೇಕು ನೋಡಿಕೊಂಡು ಅಷ್ಟನ್ನು ಹಾಕೋಬೇಕು. ಇದನ್ನೆಲ್ಲದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇದ್ರ ಜೊತೆಗೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿ ಹಿಟ್ಟನ್ನು ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ. ಬೇಕಂದರೆ ನೀವು ಸೋಡಾ ಕೂಡ ಹಾಕೋಬೋದು ಒಂದು ಚಿಟಿಕೆನ. ನಾನಿಲ್ಲಿ ಸೋಡಾ ಹಾಕೋತಾ ಇಲ್ಲ, ಹಾಗೆಯೇ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಹಾಕಿರೋದ್ರಿಂದ ಸೋಡಾ ಹಾಕೋ ನೆಸೆಸಿಟಿ ಇರೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ವಡೆ ಹಾಕುವಾಗ ಮೇಯ್ನ್ ಇದು ಇಂಪಾರ್ಟೆಂಟ್. ಸೊ ನೀರಲ್ಲಿ ಸ್ವಲ್ಪ ಕೈನ ತೇವ ಮಾಡಿಕೊಂಡು ಥರ ರೌಂಡಾಗಿ ಬಾಲ್ ಥರ ಮಾಡಿಕೊಂಡು ನಮ್ಮ ಹೆಬ್ಬೆರಳಿಂದ ಮಧ್ಯದಲ್ಲಿ ಹೋಲನ್ನು ಮಾಡ್ಕೋಬೇಕು. ತುಂಬ ಕೇರ್ಫುಲ್ಲಾಗಿ ಹಾಕೋಬೇಕು, ಏಕೆಂದರೆ ಎಣ್ಣೆ ಇರೋದ್ರಿಂದ ತುಂಬ ಕೇರ್ಫುಲ್ಲಾಗಿ ಹಾಕೋಬೇಕು. ನೋಡಿ, ಫಸ್ಟ್ ಸತಿ ಹಾಕುವಾಗ ನಾನು ಕೂಡ ನಿಧಾನವಾಗಿಯೇ ಹಾಕ್ತಾಯಿದ್ದೀನಿ. ಸೊ ಪ್ರತಿ ಸಾರಿನೂ ನೀರಲ್ಲಿ ಕೈಯನ್ನು ಹೆಚ್ಕೊಂಡು ಸ್ವಲ್ಪ ತೇವ ಮಾಡಿಕೊಂಡು ಸೊ ಯಾವ ಶೇಪಲ್ಲಿ ಬೇಕಾದರೂ ನಾವು ಹಾಕೋಬೋದು. ಸೊ ಆಲ್ಮೋಸ್ಟ್ ಉದ್ದಿನ ವಡೆ ಇದೇ ರೌಂಡಾಗೇ ಇರೋದ್ರಿಂದ ನಾನು ಅದೇ ಶೇಪ್ನಲ್ಲಿನೇ ಹಾಕ್ತಾಯಿದ್ದೀನಿ. ನೋಡಿ, ಮೂರನೇದು ಹಾಕ್ತಾಯಿದ್ದೀನಿ. ಸೊ ಒಂದು ಸತಿಗೆ 5 ಮಾತ್ರನೇ ಹಾಕೋದಕ್ಕಾಗೋದು, ಇಲ್ಲಾಂದರೆ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಸೊ ನಾನು ಒಂದು ಸತಿಗೆ 5ನ್ನು ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ 5ನ್ನು ಮತ್ತು ಒಂದು 6ನ್ನು ಕೂಡ ಹಾಕಿದ್ದೀನಿ. ಹೇಗೆ ಬೇಯುತ್ತೆ ಅಂತ ಹೇಳಿ ನೋಡೋಣ. ಎಣ್ಣೆ ಕೂಡ ಮೀಡಿಯಮ್ ಫ್ಲೇಮಲ್ಲಿ ಕಾಯ್ದಿರಬೇಕು. ತುಂಬ ಜಾಸ್ತಿ ಕಾಯ್ದಿದ್ರೆ ಒಳಗಡೆ ಬೇಯೋದಿಲ್ಲ, ಹಾಗೆ ಹಿಟ್ಟಿಟ್ಟು ಹಾಗೇನೇ ಇರುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ಅದನ್ನು ಮಗ್ಚಾಕ್ತಾ ಇದ್ದೀನಿ. ಸೊ ಹಾಕಿದ ತಕ್ಷಣವೇ ಅದರೊಳಗಡೆ ಸೌಟ್ ಅಥವಾ ಕೈಯನ್ನು ಹಾಕಬಾರ್ದು. ಸ್ವಲ್ಪ ಅದು ಕಲರ್ ಚೇಂಜ್ ಆದಮೇಲೆ ಅದನ್ನ ಮಗ್ಚಾಕಬೇಕು, ಇಲ್ಲಾಂದರೆ ಶೇಪ್ ಬರೋದಿಲ್ಲ ಅದಕ್ಕೆ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ, ಕಲರ್ ಚೇಂಜ್ ಆಗ್ತಾ ಇದೆ, ಬ್ರೌನ್ ಕಲರ್ ಬಂದಿದೆ. ಇನ್ನು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು ಕಲರ್ ಚೇಂಜ್ ಆಗೋ ಥರ. ನೋಡಿ, ಇವಾಗ ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ. ಇದನ್ನು ಸಾಕು, ಇವಾಗ ಬೆಂದಿದೆ. ಇದನ್ನು ಎತ್ಕೋತಾ ಇದ್ದೀನಿ. ಸೇಮ್ ಹೋಟೆಲ್ ಥರನೇ ಬಂದಿದೆ, ಸೈಜ್ ಮಾತ್ರ ಸ್ವಲ್ಪ ಚಿಕ್ಕದಿದೆ. ಅವರಂದರೆ ದೊಡ್ಡ ದೊಡ್ಡ ಬಾಣಲಿ ಇಟ್ಕೊಂಡಿರ್ತಾರೆ, ಸೈಜ್ ಕೂಡ ದಪ್ಪದಾಗಿರ್ತಾರೆ. ನಾವು ಮನೆಯಲ್ಲಿ ಮಾಡಿರೋದ್ರಿಂದ ಚಿಕ್ಕ ಬಾಣಲಿನಲ್ಲಿ ಸೈಜ್ ಕೂಡ ಚಿಕ್ಕದಾಗಿ ಮಾಡಿದ್ದೀನಿ. ನಾವು ಕೂಡ ಈಸಿಯಾಗಿ ಎಷ್ಟೋ ಟೈಮಲ್ಲಿ ಈ ಥರ ಶೇಪ್ ಮಾಡೋದಕ್ಕೆ ಬರೋದಿಲ್ಲ ಅಂತಲೇ ಉದ್ದಿನ ವಡೆನ ಸ್ಕಿಪ್ ಮಾಡಿಬಿಟ್ಟಿರ್ತೀವಿ. ಬಟ್ ಈ ಥರ ನಾವು ಈಸಿಯಾಗಿ ಮಾಡ್ಬೋದು. ಈ ಥರ ಫಸ್ಟ್ ಟೈಮ್ ಮಾಡಿದ ಎಲ್ಲದನ್ನು ಕೂಡ ನಾನು ಫಸ್ಟ್ ಟೈಮ್ದು 4 ನಮ್ಮ ಮಾವನಿಗೆ ಕೊಟ್ಬಿಟ್ಟಿದ್ದೀನಿ ಟೇಸ್ಟ್ ಮಾಡೋದಕ್ಕೆ. ಇವಾಗ ಸೆಕೆಂಡ್ ಟೈಮ್ ಹಾಕ್ತಾಯಿದ್ದೀನಿ. ನೋಡಿ, ಅದೇ ರೀತಿ ಕೈಯನ್ನು ಒದ್ದೆ ಮಾಡಿಕೊಂಡು ಮಧ್ಯದಲ್ಲಿ ಹೋಲನ್ನು ಮಾಡಿ ಈ ಥರ ಎಣ್ಣೆಗೆ ಹಾಕ್ತಾಯಿದ್ದೀನಿ.
ನೋಡಿ, ಫಸ್ಟ್ ಟೈಮ್ ತುಂಬ ಭಯ ಆಗ್ತಾಯಿತ್ತು ನನಗೂ ಎಣ್ಣೆಗೆ ಹಾಕೋದಕ್ಕೆ. ನೋಡಿ, ಇವಾಗ ಹೋಗ್ತಾ ಹೋಗ್ತಾ ಸೆಕೆಂಡ್ ಟೈಮ್ಗೆ ಸ್ವಲ್ಪ ಫಾಸ್ಟಾಗಿ ಹಾಕ್ತಾಯಿದ್ದೀನಿ. ಕಮ್ಮಿ ಉರಿನಲ್ಲಿನೇ ನಿಧಾನವಾಗಿಯೇ ಬೇಯಿಸ್ಕೋಬೇಕು, ಆವಾಗ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ನಾವು ಯಾವುದೇ ಅಡುಗೆ ಮಾಡುವಾಗ ಆದ್ರೂ ಅಷ್ಟೇ ಕಮ್ಮಿ ಉರಿನಲ್ಲಿನೇ ಅಡುಗೆಯನ್ನು ಮಾಡಬೇಕು, ಆವಾಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ಕೂಡ ಚೆನ್ನಾಗಿ ಬಂದಿದೆ. ಶೇಪ್ ಕೂಡ ಚೆನ್ನಾಗಿ ಬಂದಿದೆ. ಇದು ಬೋಂಡ ಥರ ಬಂದಿದೆ, ಶೇಪ್ ಬಂದಿಲ್ಲ ಅದು ಒಂದು ಮಾತ್ರ, ಮಿಕ್ಕಿದೆಲ್ಲ ಚೆನ್ನಾಗಿ ಶೇಪ್ ಬಂದಿದೆ. ಮತ್ತು ಇನ್ನೊಂದು ಸರಿ ಹಾಕ್ತಾಯಿದ್ದೀನಿ. ಮನೆಯಲ್ಲಿ ನಾನು ನಮ್ಮ ಮಾವ ಇಬ್ಬರೇ ಇರೋದು. ನಮ್ಮ ಅತ್ತೆ ಬೆಂಗ್ಳೂರಿಗೆ ಹೋಗಿದ್ದಾರೆ, ನಾನಿವಾಗ ಊರಿಗೆ ಬಂದಿದ್ದೀನಿ. ಆದರೂ ಇನ್ನೊಂದು ಸರಿ ಹಾಕ್ತಾಯಿದ್ದೀನಿ, ಯಾಕೆಂದರೆ ನಮ್ಮ ಪಕ್ಕದ ಮನೆಯವ್ರು ಕೂಡ ಆಚೆ ಕೂತ್ಕೊಂಡಿರ್ತಾರೆ. ನೈಟು ತುಂಬ ಸೆಕೆ ಇದೆ ಅಂದ್ಬಿಟ್ಟು ಎಲ್ಲರೂ ಕೂಡ ಆಚೆ ಕೂತ್ಕೋತೀವಿ, ಪಕ್ಕದ ಮನೆಯವರು ನಾವೆಲ್ಲ. ಸೊ ಆ ಟೈಮಲ್ಲಿ ಅವ್ರಿಗೆ ಸ್ವಲ್ಪ ಕೊಡೋಣ ಅಂತ ಹೇಳ್ಬಿಟ್ಟು ಇನ್ನೊಂದು ಸತಿ ಹಾಕ್ತಾಯಿದ್ದೀನಿ. ಅವರು ಕೂಡ ಸ್ವಲ್ಪ ಟೇಸ್ಟ್ ಮಾಡಲಿ ಹೆಂಗಾಗಿರುತ್ತೆ ಅಂತ, ಅದಕ್ಕೆ ಅವ್ರಿಗೂ ಕೊಡೋಣ ಅಂತ ಹೇಳ್ಬಿಟ್ಟು ಮತ್ತೊಂದು ಸತಿ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಇನ್ನೂ ಫಾಸ್ಟಾಗಿ ಹಾಕ್ತೀನಿ. ಸ್ವಲ್ಪ ಮಾಡೋವರೆಗೂ ಸ್ವಲ್ಪ ಮಾಡಿ ನಮ್ಗೆ ಅನುಭವ ಆದಮೇಲೆ ತುಂಬ ಫಾಸ್ಟಾಗಿ ಕೆಲಸ ಎಲ್ಲ ಆಗೋಗ್ಬಿಡುತ್ತೆ. ನೋಡಿ, ಇವಾಗ ವೀಡಿಯೋನ ನಾನು ಪೌಚ್ ಮಾಡ್ತಾಯಿದ್ದೀನಿ, ಫುಲ್ ಬೆಂದಿರೋ ಥರ. ನೋಡಿ, ಇವಾಗ ನಾನು ಮುಂಚೆ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಒಂದನ್ನು ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ತುಂಬ ಸಾಫ್ಟಾಗಿ ಕ್ರಿಸ್ಪಿಯಾಗಿ ಬಂದಿದೆ. ತುಂಬ ಬಿಸಿ ಇದೆ, ಕಟ್ ಮಾಡೋಕ್ಕೂ ಆಗ್ತಾಯಿಲ್ಲ. ನೋಡಿ, ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಒಳಗಡೆ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನೀವು ಇದೇ ಥರ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು.